तो चलिए शुरू करते हैं।
ನಮಸ್ತೆ ದೇವರು. ಇದು ಬಜಾಜ್ CT100 ತಿಪ್ಟೂರಿಂದ ಬಂದಿತ್ತು. ಸುಮಾರು ಒಂದು 60 ಕಿಲೋಮೀಟ್ರ್ ಆಚೆಯಿಂದ ಬಂದಿತ್ತು ಇಂಜಿನ್ನ ವರ್ಕ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಎಲ್ಲ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ತಾ ನೋಡಿ. ಪ್ರತಿಯೊಂದು ನೋಡಿ, ಕ್ಲಚ್ ಬೆಲ್ಲೆಲ್ಲ ಓ ಇದು ಆಯಿಲ್ ಸರ್ಕ್ಯುಲೇಷನ್ ಜಾಸ್ತಿ ಆಗಲಿ, ಪಿಕಪ್ ಜಾಸ್ತಿ ಆಗಲಿ ಅಂತ ಈ ಥರ ಹೋಲೆಲ್ಲ ಹಾಕ್ಸಿದ್ದೀವಿ. ನೋಡಿ, ಓನರನ್ನೇ ಇಂಜಿನ್ನ ಹೊರಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಬಟನನ್ನು ಮರೆಯದೆ ಒತ್ತಿ. ಇದೇ ಥರ ಟೆಕ್ನಿಕಲ್ ವಿಡಿಯೋ ಕೊಡ್ತಾ ಇರ್ತೀನಿ ನನ್ನ ಚಾನಲ್ನ NEW KGN MOTORS.
ನೋಡಿ ಗೈಸ್, ಇದು ಬೋರ್ ಇದು CT100 ES ಇದು. ಆಮೇಲೆ ಇದು ಹೆಡ್ ಇದು, CT100 ES head ಇದು. ಆಮೇಲೆ ಇದು ಕ್ಲಚ್ ಕವರ್ ಇದು. ಇದು ಸೆಂಟ್ರ್ ಕೇಸು. ಆಮೇಲೆ ಕ್ಲಚ್ ಬೆಲ್ ಇದು. ನೋಡ್ರಿ, ಆಟ್ರೋ ಮಾಡಿಸಿರೋದು ಕ್ಲಚ್ ಬೆಲ್ ಇದು. ನೋಡ್ರಿ, ಇದು ಹೆಡ್ ಕ್ಯಾಪ್ ಇದು. ಇವಾಗ ಇಂಜಿನ್ ಫಿಟ್ ಮಾಡ್ತಿದ್ದಾರೆ ಇವಾಗ.
ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಈ ಥರ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಪೇಪರ್ ಹಾಕೊಂಡು ಇಕ್ಕೊಳ್ಳಿ. Thank you. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಕ್ಲೀನ್ನೆಸ್ ಇರಬೇಕು ಮತ್ತು ಕಸ್ಟಮರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ನಾವು ಮಾಡೋವಂಥ ಕೆಲಸನ. ದಯವಿಟ್ಟು ನಾನು ಕೇಳ್ಕೊಳೋದೇನಪ್ಪ ಅಂದರೆ, ನೀಟಾಗಿರಿ ನೀವು. ಇನ್ ವರ್ಕ್ಶಾಪ್ ಅಷ್ಟೇ ನೀಟ್ ಇರಬೇಕು, ಕೆಲಸನೂ ಅಷ್ಟೇ ನೀಟ್ ಇರಬೇಕು. ನೀಟ್
ಫ್ರೆಂಡ್ಸ್, ಎಲ್ಲ ಬಜಾಜ್ CT100 ES ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇಂಜಿನ್ ಫಿಟ್ ಮಾಡ್ತಾ ಇದ್ದೀನಿ. ಪೂರಾ ಕ್ಲಿಯರ್. 2 ಸೆಕೆಂಡ್ ऊपर से हम
ನೋಡಿ ಗೈಸ್, ಇದು ಬೋರ್ ಇದು, CT100 ES ಇದು.
ಫ್ರೆಂಡ್ಸ್, ಇವಾಗ ಗಮ್ಮೆಲ್ಲ ಹಾಕಿ ಇಂಜಿನ್ನ ಸೆಂಟ್ರ್ ಕೇಸ್ ಮೋಲ್ಡ್ ಮಾಡಿದ್ದಾರೆ. ಈ ಥರ ಮಾಹಿತಿಗಾಗಿ NEW KGN ಮೋಟರ್ಸ್ಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇಂಜಿನ್ ಬೋಲ್ಟ್ ಎಲ್ಲ ಟೈಟ್ ಮಾಡ್ತವ್ರೆ. ನೋಡಿ ಫ್ರೆಂಡ್ಸ್, ಇದೇ ಗಾಡಿ. ನೋಡ್ಕೊಳ್ಳಿ, ಇದೇ ಗಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಗಮ್ಮೆಲ್ಲ ಹಾಕೋರೆ, ಫಿಟ್ ಮಾಡೋರೆ, ಇಂಜಿನ್ ಮೋಲ್ಡ್ ಮಾಡ್ತವ್ರೆ.
ಫ್ರೆಂಡ್ಸ್, ಕಿಕ್ಕರ್ ಶಾಫ್ಟ್ ಹಾಕಿದ್ದೀವಿ. ಈಗ ನೋಡಿ, ಗೇರ್ ಶಾಫ್ಟ್ ಹಾಕೊತಾ ಇದ್ದೀನಿ. ಅದಾದಮೇಲೆ ಗೇರ್ ಶಿಫ್ಟರ್ ಪಿನ್ಗಳು ಚೇಂಜ್ ಮಾಡ್ತಾ ಇದ್ದೀನಿ.
ಗೈಸ್, ಪಿಸ್ಟಿನ್ ಇದು. ಇವಾಗ ಬಾಯ್ಲ್ ಮಾಡ್ಬೇಕು ಪಿಸ್ಟಿನ್ ಇದು. ಯಾಕಂದ್ರೆ ಇದು ಚಿಕ್ಕ ಪಿಸ್ಟಿನ್ ಇದು, 2.5ದು CT100 ESದು. ಅದಕ್ಕೋಸ್ಕರ ಪಿಸ್ಟಿನ್ ಬಾಯ್ಲ್ ಮಾಡಬೇಕು.
ಕಿಕ್ಕರ್ ಶಾಫ್ಟ್ ಕೂಡ್ಸೈತೆ, ಗೇರ್ ಶಾಫ್ಟ್ ಕೂಡ್ಸಿದ್ವಿ.
ಗೇರ್ ಪಿನ್ ಬ್ಲಾಕ್.
ನೋಡಿ, ಕ್ಲಚ್ ಬೆಲ್ ರಿಸೆಟ್ ಮಾಡಿಸಿದೆ. ಒಂಚೂರು ಟೈಟ್ ಇತ್ತು, ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇದು ರಿಂಗ್ಸ್ ಎಲ್ಲ ಇನ್ಸ್ಟಾಲ್ ಮಾಡಾಯ್ತು. ಇವಾಗ ಪಿಸ್ಟಿನ್ ಕೂಡಿಸ್ತಿದ್ವಿ. ನೋಡಿ ಫ್ರೆಂಡ್ಸ್, ಇದು ಹಿಂಗೆ ಆಯಿಲ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ರಿಂಗ್ಸ್ನ ಫಿಟ್ ಮಾಡ್ಬೇಕಾದ್ರೆ ಆಯಿಲ್ ಹಾಕೊಂಡು ಫಿಟ್ ಮಾಡಬೇಕು. ಇದು ಹಾರ್ಡ್ನೆಸ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಬೋರ್ ಕೂಡಿಸ್ತಿದೀವಿ. ನೋಡಿ ಫ್ರೆಂಡ್ಸ್, ಬೋರ್ನ ಇನ್ಸ್ಟಾಲ್ ಮಾಡ್ತಿದ್ದೀವಿ. ಫ್ರೆಂಡ್ಸ್, ಇದು ಮ್ಯಾಗ್ನೆಟ್ ಕೀ ಇವಾಗ ಹಾಕಿದ್ದಾರೆ. ಇವಾಗ ಮ್ಯಾಗ್ನೆಟ್ ಕೂಡಿಸ್ತಾ. ನೋಡಿ ಫ್ರೆಂಡ್ಸ್, ಇವಾಗ ಮ್ಯಾಗ್ನೆಟ್ ಕೂಡಿಸ್ತಿದೀವಿ.
ಮ್ಯಾಗ್ನೆಟ್ ಕೋರ್ಸ್ ಆಯಿತು.
19 mm ನಟ್ ಬರುತ್ತೆ ಒಂದು.
19 mm ನಟ್ ಬರುತ್ತೆ, ಒಂದು ವಾಷರ್ ಬರುತ್ತೆ. ಇವಾಗ ನಟ್ಟು ವಾಷರ್ ಕೂರಿಸ್ತಿದ್ವಿ.
ನೋಡಿ, ಇದೊಂದು ಸ್ಕ್ರೂ ಮತ್ತೆ ಇದೊಂದು ಲಾಕ್ ಬರುತ್ತೆ. ಏನಕ್ಕೆ ಅಂದರೆ ನೋಡಿ, ಇದು ಒನ್ ವೇ ಕ್ಲಚ್ ವೀಲು ಆಚೆ ಬರಬಾರ್ದು ಅಂತ. ಇಲ್ಲಿ ನೋಡಿ, ಇಲ್ಲಿ ಈ ಖರೆ ನೋಡಿ, ಇಲ್ಲಿಗೆ ಲಾಕ್ ಆಗುತ್ತೆ. ಇದು ಒನ್ ವೇ ಕ್ಲಚ್ ವೀಲು ಆಚೆ ಈಚೆ ಓಡಾಡಬಾರ್ದು ಅನ್ನೋದು ಒಂದು ಉದ್ದೇಶ ಅಷ್ಟೇ. Section filter, oil filter engine ಒಳಗಡೆ ಇರುತ್ತೆ. ಇದಕ್ಕೆ ಸಪ್ರೇಟ್ ಆಯಿಲ್ ಫಿಲ್ಟ್ರು ಆಚೆ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇದು ಇವಾಗ ಟೈಟ್ ಮಾಡ್ತೀವಿ. ಇವಾಗ ರಿಂಗ್ಸ್ನ ಇನ್ಸ್ಟಾಲ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಆಯಿಲ್ ಪಂಪ್ ವೀಲು ಅದು ಆಯಿತು. ಇವಾಗ ಹೆಡ್ ಕ್ಯಾಪ್ ಹಾಕಿದ್ದೀವಿ, ಫಿಟ್ ಮಾಡಾಯಿತು.
ವಾಷರು, ಒಂದು ಬೆಲ್ಲು, ಬುಷ್ ಒಂದು.
ನೋಡಿ ಫ್ರೆಂಡ್ಸ್, ಇವಾಗ ಬೋರು ಫಿಟ್ ಮಾಡಾಯ್ತು. ನೋಡಿ ಹೆಂಗೆ ಆಡುತ್ತದು. ಚೆಕ್ ಮಾಡ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾಮ್ ಚೈನ್ ಪ್ಯಾಡು ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಡಬಲ್ ಪಿನ್ ಎರಡು ಹಾಕಿದ್ದೀವಿ. ನೋಡಿ, ಇದೊಂದು, ಇದೊಂದು. ನೋಡಿ ಫ್ರೆಂಡ್ಸ್, ಇವಾಗ ಹೆಡ್ ಗ್ಯಾಸ್ಕೆಟ್ ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇದೇ ಗಾಡಿ. ತಿಪ್ಟೂರಿಂದ ಗಾಡಿ ಬಂದೈತೆ. ನೋಡಿ ಫ್ರೆಂಡ್ಸ್, ಇವರೇ ಗಾಡಿ ಓನರು. ನೋಡಿ ಫ್ರೆಂಡ್ಸ್, ಇವಾಗ ಹೆಡ್ ಕೂಡಿಸ್ತಿದ್ದೀವಿ. ನೋಡಿ, ಕೂತ್ಕೊತೈತೆ. ನೋಡಿ ಫ್ರೆಂಡ್ಸ್, ಬೋರಿಂಗ್ ಸ್ಟಡ್ಡು ಬೋಲ್ಟ್ ಎಲ್ಲ ಹಾಕಿ ಟೈಟ್ ಮಾಡ್ತಿದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟಡ್ ಎಲ್ಲ ಹಾಕ್ತಿದ್ದೀವಿ. ನೋಡಿ, ಫುಲ್ಲು ಕಂಪ್ಲೀಟ್ ಆಗುತ್ತೆ ಇನ್ನೊಂದು ಅರ್ಧ ಗಂಟೆಲಿ. ನೋಡಿ ಫ್ರೆಂಡ್ಸ್, ಟೈಟ್ ಮಾಡ್ತಿದ್ದೀವಿ. ನೋಡಿ, ಇದ್ರಲ್ಲಿ ಟೈಟ್ ಮಾಡ್ದು ಅದು ಮಾಡ್ತಿದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಟೈಟ್ ಮಾಡೆಲ್ಲ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾಮ್ ಚೈನ್ ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಕ್ಯಾಮ್ ಚೈನ್ ಹಾಕಿ ಟೈಮಿಂಗ್ ಕೂರಿಸಿದ್ದೀವಿ ನೋಡಿ.
ಟೈಮಿಂಗ್ ಇದೆ, ಟಿ ಮಾರ್ಕ್ ಇದೆಯಲ್ಲ, ಇದೆ. ಇದಕ್ಕೆ ಇದಕ್ಕೆ ಮ್ಯಾಚ್ ಆಗಬೇಕು. ಇದನ್ನು ಇದನ್ನು ಮ್ಯಾಚ್ ಆಗಬೇಕು ಟೈಮಿಂಗು.
ನೋಡಿ ಫ್ರೆಂಡ್ಸ್, ಇದು ಕ್ಯಾಮ್ ಚೈನು.
ಟೆನ್ಷನ್.
ಟೆನ್ಷನ್ ರಿಂಗು. ಇವಾಗ ಅದು ಫಿಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಅದು ಟೈಟ್ ಮಾಡ್ತಿದ್ದೀವಿ.
ಏನು ಕ್ಯಾಮ್ ಚೈನ್ ಟೆನ್ಷನ್ ಅಂತ.
ನೋಡಿ ಫ್ರೆಂಡ್ಸ್, ಇವಾಗ ಟಾಪಿಟ್ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೀವಿ.
ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೀವಿ.
ನೋಡಿ ಫ್ರೆಂಡ್ಸ್, ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೀವಿ.
बरोबर पकड़ रहे हैं सामने देखने को।
ನೋಡಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡಾಯ್ತು. ಇವಾಗ ಹೆಡ್ ಕ್ಯಾಪ್ ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಹೆಡ್ ಕ್ಯಾಪ್ ಹಾಕ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಬೋಲ್ಟ್ ಎಲ್ಲ ಹಾಕ್ದು ಇವಾಗ ಟೈಟ್ ಮಾಡೋದೊಂದೇ ಇರೋದು. ನೋಡಿ ಫ್ರೆಂಡ್ಸ್, ಟೈಟ್ ಮಾಡ್ತಿದ್ದೀವಿ.
ಬಜಾಜ್ ಕಂಪ್ನಿದು ನೋಡಿ, ಜಿನಿಯನ್ ಸ್ಪೇರ್ ಪಾರ್ಟ್ಸ್ ಹಾಕ್ಬೇಕು. ಬಜಾಜ್ ಜಿನಿಯನ್ ಆಗಿ ಮಾಡಿ, ಜಿನಿಯನ್ ಆಗಿರುತ್ತೆ. ಆಯಿಲ್ ಫಿಲ್ಲಿಂಗ್ ಪಿನ್ ಇದು, ಇಲ್ಲಿ ಕ್ರಾಂಕ್ ಶಾಫ್ಟಲ್ಲಿ ಕೂರುತ್ತೆ. ಇಲ್ಲಿ ಒಂದು ಸ್ಪ್ರಿಂಗ್ ಇರುತ್ತೆ, ಇದನ್ನು ಪುಷ್ ಮಾಡಿ ಸೆಟ್ ಮಾಡ್ಕೋಬೇಕು.
हाँ,
ಒಂದು ಪ್ಲೇಟು, ಒಂದು ಸ್ಟೀಲ್ ಪ್ಲೇಟ್, ಒಂದು ಕ್ಲಚ್ ಪ್ಲೇಟು, ಒಂದು ಸ್ಟೀಲ್ ಪ್ಲೇಟ್ ಹಾಕಬೇಕು.
ये नहीं कहते बोल को कहते देख
ನೋಡಿ ಇನ್ನೊಂದು, ನೋಡಿ ಸ್ಟೀಲ್ ಪ್ಲೇಟ್ ಒಂದು,
नहीं बीएम
ನೋಡಿ ಕ್ಲಚ್ ಪ್ಲೇಟ್ ಒಂದು,
हेलो
ಒಂದು ಸ್ಟೀಲ್ ಪ್ಲೇಟ್.
स्टॉक नहीं कहते बोले कहते 8,000
ನೋಡಿ ಇನ್ನೊಂದು ಕ್ಲಚ್ ಪ್ಲೇಟ್, ಇನ್ನೊಂದು ಸ್ಟೀಲ್ ಪ್ಲೇಟ್.
जरा Deepavali का clean सब चल रहा कहते ना बोलता
ನೋಡಿ ಇದೊಂದು glass clutch plate, clutch centre. ಇದು ಕ್ಲಚ್ ಹಬ್ಬು, ಇದು ಕ್ಲಚ್ ಸೆಂಟ್ರು.
और क्या
ನೋಡಿ ಫ್ರೆಂಡ್ಸ್, ಕೂರಿಸ್ತಿದೀವಿ.
क्या करना होता 2 दिन टाइम मिला उसका नहीं
ಇದರ ಸಹ ದಿಖಾ
ನೋಡಿ ಕೂರಿಸ್ತಿದೀವಿ, ಚೆಕ್ ಮಾಡಬೇಕು, ವರ್ಕ್ ಮಾಡಬೇಕು.
ಚೆಕ್ ಮಾಡಬೇಕು ಕೂರ್ಸಿದ್ಮೇಲೆ. ಎರಡು ವಾಷರ್, ಎರಡು ನಟ್ಟು,
ಬೋಲ.
ಎರಡು ವಾಷರ್, ಎರಡು ನಟ್ಟು.
ए तेरी गाड़ में कितनी दम होता पिंच
ಇದಕ್ಕೆ ಉಲ್ಟಾ ನೋಡಿ, ಉಲ್ಟಾ ಥ್ರೆಡ್ ಬರುತ್ತಿದ್ದು. ಲೂಸ್ ಆಗೋ ಕಡೆ ಟೈಟು, ಟೈಟ್ ಆಗೋ ಕಡೆ ಲೂಸು. ನೋಡಿ
के रखो।
5 ಲಿಫ್ಟರ್ ಸ್ಪ್ರಿಂಗ್ ಬರುತ್ತೆ, 6. ನೋಡಿ ಇಲ್ಲಿ 3 ಐತೆ, ಇಲ್ಲಿ 3 ಐತೆ. ನೋಡಿ ಇಲ್ಲಿ ಹಾಕ್ಬೇಕು.
कौन है?
ಸೆಕೆಂಡ್
दिन टाइम लगो क्या तो करा चल रहा हूँ ना, खराब कर लेता
ನೋಡಿ ಫ್ರೆಂಡ್ಸ್, ಬೋಲ್ಟ್ ಹಾಕಿ ಟೈಟ್ ಮಾಡ್ತಿದ್ದೀವಿ.
बोले क्या करा डालो, एक 15 दिन टाइम दे लो सो, एक 15 दिन के एक महीना के टाइम।
ನೋಡಿ ಟೈಟ್ ಮಾಡ್ತವ್ರೆ. ಅನ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಕ್ಲಚ್ ಕವರ್ ಪ್ಯಾಕಿಂಗ್ಗೆ ದಯವಿಟ್ಟು ಗಮ್ ಹಾಕ್ಬೇಡಿ, ಈ ಥರ ಗ್ರೀಸ್ ಹಾಕೊಂಡು ಕುಂಡಿಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಎಲ್ಲ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿದ್ದು ಬೆಡ್ಡಿಂಗ್ ಹಾಕ್ತಾಯಿದ್ದೀನಿ. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ BS4 ಆಗಲಿ BS6 ಆಗಲಿ ವೆಹಿಕಲ್ನ ರೆಡಿ ಮಾಡಿಸ್ಬೇಕು, ಟೂ ವೀಲರ್ನ ರೆಡಿ ಮಾಡಿಸ್ಬೇಕು ಅಂದರೆ ನನ್ನ ವರ್ಕ್ಶಾಪಿಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಲೊಕೇಶನ್ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಬೈಕ್ ಇದ್ದರೂ ತೊಗೊಂಬನ್ನಿ, ರೆಡಿ ಮಾಡಿಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಟಚ್ ಕೊಡ್ತಾ ಇದ್ದೀನಿ. ಎಲ್ಲ ವಾಷಿಂಗ್ ಎಲ್ಲ ಕೂಲಿಂಗ್ ಬಿಟ್ಟಿದೆ. ಕೂಲಿಂಗ್ ಬಿಟ್ಟಾಗಿ ವಾಷಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಿತ್ತು ಕಮೆಂಟ್ ಮಾಡಿ. ಕೆಲಸ ಹೇಗಿತ್ತು, ವಿಡಿಯೋ ಹೇಗಿತ್ತು, ಚೆನ್ನಾಗಿತ್ತಾ ಕಾನ್ಸೆಪ್ಟು? ನನ್ನ ಚಾನಲ್ನ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನನ್ನು ಮರೆಯ. ನೋಡಿ ಫ್ರೆಂಡ್ಸ್, ಇದು ಸುಮಾರು ಒಂದು 70 ಕಿಲೋಮೀಟ್ರ್ ದೂರದಿಂದ ಬಂದೈತೆ, ತಿಪ್ಟೂರಿಂದ ನನ್ನ ವರ್ಕ್ಶಾಪಿಗೆ. ಅಲ್ಲಿ ನೈಟ್ ಬಿಟ್ಟೆ, ಬೆಳಿಗ್ಗೆ ಒಂದು 5 ಗಂಟೆಗೆ ಗಾಡಿ ಕೊಟ್ಬಿಟ್ಟಿದ್ದೀನಿ ಡೆಲಿವರಿನ. ಇದೇ ಥರ ಯಾವುದಾದ್ರೂ ಫಾಸ್ಟಾಗಿ ಬೈಕ್ ರಿಪೇರಿ ಮಾಡಿಸ್ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
A few moments later, 2,000 years later, one eternity later.